ನಂಬ್ಕೊಂಡೇ ಇರೋದು ನಮ್ಮ ನವಲ್ಗುಂದು ಮತ್ತೆ ಅಣ್ಣಿಗೇರಿ ಮತ್ತೆ ಹುಬ್ಳಿ ರೂರಲ್ದು ಸುಮಾರು ವಿಲೇಜಸ್ಗಳು ಇದರ ಮೇಲೇನೆ ಡಿಪೆಂಡೆಂಟ್ ಆಗಿದ್ದಾರೆ ಡ್ರಿಂಕಿಂಗ್ ವಾಟರ್ಗೆ. ಸೊ ಇದನ್ನು ನಾವು ಪ್ರಾಪರ್ ಆಗಿ ಪ್ರೊಟೆಕ್ಟ್ ಮಾಡಿ ಆ ಕೆರೆಗಳನ್ನು ತುಂಬೋದಕ್ಕೆ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ನಾವು ಪ್ರಿಲಿಮಿನರಿ ಆಗಿ ಇಲ್ಲಿರುವ ಇಲಾಖೆ ಅಧಿಕಾರಿಗಳಿಗೆ ಎಲ್ಲ ಕೂಡ ನಾವು ಒಂದು ಡಿಸ್ಕಷನ್ ಅನ್ನು ಮಾಡಿದೀವಿ, ಯಾವ ರೀತಿಯಲ್ಲಿ ಕೆನಾಲ್ ಅನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ. ಯಾಕಂದ್ರೆ ನಮಗೆ ನಿಗದಿತ ಪ್ರಮಾಣದಲ್ಲಿ ಬೆಳಗಾವಿಯಿಂದ ನಮಗೆ ನೀರು ಅದೇ ಫ್ಲೋನಲ್ಲಿ ನಮಗೆ ಬಂದ್ರೆ ಮಾತ್ರ ನಮ್ಮ ಕೆರೆಗಳನ್ನು ನಿಗದಿತ ಸಮಯದ ಒಳಗಡೆ ತುಂಬೋದಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ನಾವು ತುಂಬಿದ ಸಂದರ್ಭದಲ್ಲಿ ನಾವು ಕೆಳಗಡೆ ಇರುವ ಗದಗ ಜಿಲ್ಲೆಗೆ ಕೂಡ ಪ್ರಾಪರ್ ಫ್ಲೋ ಅನ್ನು ನಾವು ಕೊಟ್ಟಿದ್ರೆ ಮಾತ್ರ ಅವರು ಕೆರೆಗಳನ್ನು ತುಂಬೋದಕ್ಕೆ ಸಾಧ್ಯ ಇದೆ. ಸೊ ನಮಗೆ ಎರಡು ಡ್ಯೂಟಿ ಇದೆ, ಒಂದು ನಮ್ಮ ಕೆರೆಗಳನ್ನು ತುಂಬೋದು, ಇನ್ನೊಂದು ಅದೇ ಫ್ಲೋ ಅನ್ನು ಮೇಂಟೈನ್ ಮಾಡಿ ಗದಗ ಜಿಲ್ಲೆಗೆ ಕೊಡುವುದು. ಸೊ that ಇಲ್ಲಿ ಇದರಲ್ಲಿ ಡಿಪೆಂಡೆಂಟ್ ಆಗಿರುವ ಬೆಳಗಾವಿ, ಧಾರವಾಡ, ಗದಗ ಜಿಲ್ಲೆಗಳಲ್ಲಿ ಇರುವ ಎಲ್ಲ ಕೆರೆಗಳನ್ನು ಇದೇ ನೀರಿನಿಂದ ನಾವು ತುಂಬಬೇಕು. Because this is ಇಷ್ಟೇ ನಮಗೆ ಕೋಟಾದಲ್ಲಿ ಇರುವುದು. This is the last quota with available reserve ನಾವು ಕೇಳ್ತಾ ಇದ್ದೀವಿ, ಇದು ಈಗ ಕೊಟ್ಟಿದ್ದಾರೆ. ಸೊ ಇದು ನಾವು ನೆಕ್ಸ್ಟ್ ಮಳೆ ಬಂದ ನಂತರನೇ ನಮಗೆ ನೀರು ಮತ್ತೆ ಕೊಡುವ ಸಾಧ್ಯತೆಗಳು ಇರ್ತದೆ. ಅದುವರೆಗೆ ನಾವು ಇದೇ ನೀರನ್ನೇ ಸದ್ಬಳಕೆ ಮಾಡಿ ಕುಡಿಯುವ ನೀರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನೋಡ್ಕೊಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಏನ್ ಪ್ಲಾನ್ ಮಾಡಿದೀವಿ ಅಂದ್ರೆ, ಆನ್ ಗ್ರೌಂಡ್ ಅಲ್ಲಿ ನಮಗೆ canal wise, canal kilometre wise ನಾವು ಒಂದು ತಂಡವನ್ನು ಮಾಡ್ತೀವಿ 3 ಶಿಫ್ಟ್ಸ್ ನಲ್ಲಿ. ಅವರು ಆ ಶಿಫ್ಟ್ ಅಲ್ಲಿ ಹಾಜರಿದ್ದು ಅಲ್ಲಿ ಯಾವುದೇ ರೀತಿಯಲ್ಲಿ ಕುಡಿಯುವ ನೀರು ಹೊರತುಪಡಿಸಿ ಬೇರೆ ಏನಾದಕ್ಕಾಗಿ ಬಳಕೆ ಆಗದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಬೇಕು. ಮತ್ತೆ ಅಂತವು ಏನಾದರೂ ಆಗದ ರೀತಿಯಲ್ಲಿ ಎಲ್ಲಾ ರೀತಿಯ ಕ್ರಮಗಳನ್ನು ತಗೊಳ್ಬೇಕು. ವಿಜಿಲೆಂಟ್ ಆಗಿ ಆ ಕೆನಾಲ್ಗಳನ್ನು ಅವರು ಗಾರ್ಡ್ ಮಾಡಬೇಕು. ಸೊ ಇದಕ್ಕೆ ನಾವು 6 ಡಿಪಾರ್ಟ್ಮೆಂಟ್ ಜನವನ್ನು ನಾವು ತಗೊಂತಾ ಇದ್ವಿ. ಒಂದು ರೆವಿನ್ಯೂ ಇಲಾಖೆಯವರು ಇರ್ತಾರೆ, ಇನ್ನೊಂದು ಗ್ರಾಮ ಪಂಚಾಯತಿ ಅವರು ಇರ್ತಾರೆ, ಪೊಲೀಸ್ ಇರ್ತಾರೆ, ಆಮೇಲೆ ಗ್ರಾಮೀಣ ಕುಡಿಯುವ ನೀರು ಅಥವಾ ಅರ್ಬನ್ ವಾಟರ್ ಸಪ್ಲೈಯಿಂದ ಒಬ್ರು ಇಂಜಿನಿಯರ್ ಯಾರಾದ್ರು ಇರ್ತಾರೆ, ಆಮೇಲೆ ಎಸ್ಕಾಂ ಅವರು ಇರ್ತಾರೆ, ಒಂದು ಇರಿಗೇಷನ್ ಅವರು ಇರ್ತಾರೆ. ಸೊ ಈ 6 ಜನರು, 6 ಇಲಾಖೆ ಜನರು ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಒಂದು ತಂಡವನ್ನು 3 ಶಿಫ್ಟ್ ಅಲ್ಲಿ ಮಾಡ್ತೀವಿ. ಇವತ್ತು ನಾವು ಆಯಾ ಇಲಾಖೆಯಿಂದ ಹೆಸರನ್ನು ಕೂಡ ಹೇಳ್ತೀವಿ. ನಾಳೆ ಒಳಗಡೆ ಅದು ಆರ್ಡರ್ ಅನ್ನು ನಾವು ಜಾರಿ ಮಾಡ್ತೀವಿ. ಆ ಆದೇಶದಲ್ಲಿ ಏನ್ ಹೇಳ್ತೀವಿ, ಅವರು ಕಡ್ಡಾಯವಾಗಿ ಆಯಾ ಸಮಯದಲ್ಲಿ ಹಾಜರಿದ್ದು ಈ ಕೆನಾಲ್ ಅನ್ನು ಪ್ರೊಟೆಕ್ಟ್ ಮಾಡಿ ನಮ್ಮ ಕೆರೆಗಳಿಗೆ ನೀರು ತುಂಬಿಸುವ ವ್ಯವಸ್ಥೆಯನ್ನು ಮಾಡಬೇಕು.